ಸಾಮಾಜಿಕ ಜಾಲತಾಣ ಇನ್ಸ್ಟಾಗ್ರಾಂನಲ್ಲಿ ಮಡಿಕೇರಿಯಲ್ಲಿ ಹುಡುಗಿ ಆಂಟಿ ಡೇಟಿಂಗ್ ಮಾಡಲಿಕ್ಕೆ ಸರ್ವಿಸ್ ಬೇಕಾದರೆ ಕಾಲ್ ಮಾಡಿ ಎಂದು ಮೊಬೈಲ್ ಸಂಖ್ಯೆ ನೀಡಿ ವಿಡಿಯೋ ತುಣುಕನ್ನು ಅಪ್ಲೋಡ್ ಮಾಡಿದ್ದ ಆರೋಪಿಯನ್ನು ಸುಮೋಟೋ ಕೇಸ್ ಅಡಿಯಲ್ಲಿ ಮಡಿಕೇರಿ ನಗರ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಬೆಳಗಲಿ ಗ್ರಾಮ ನಿವಾಸಿ 26 ವರ್ಷ ಪ್ರಾಯದ ನಾಗಪ್ಪ ಹನುಮಂತ ಲಮಾಣಿ ಎಂಬಾತನೇ ಬಂಧಿತ ಆರೋಪಿಯಾಗಿದ್ದಾನೆ. ಆರೋಪಿಯ ಖಾತೆಯಲ್ಲಿದ್ದ 80,000 ನಗದು, 5 ಸಿಮ್ ಕಾರ್ಡ್ಗಳು ಹಾಗೂ 2 ಮೊಬೈಲ್ ಫೋನ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಆಗಸ್ಟ್ 21ರಂದು ಆರೋಪಿ ಸಾಮಾಜಿಕ ಜಾಲತಾಣ ಇನ್ಸ್ಟಾಗ್ರಾಂನಲ್ಲಿ ಮಡಿಕೇರಿಯಲ್ಲಿ ಹುಡುಗಿ ಆಂಟಿ ಡೇಟಿಂಗ್ ಮಾಡಲಿಕ್ಕೆ ಸರ್ವಿಸ್ ಬೇಕಾದರೆ ಕಾಲ್ ಮಾಡಿ ಎಂದು ಹೇಳಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಮತ್ತು ಸಾರ್ವಜನಿಕ ಸ್ಥಳಗಳ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡಿದ್ದ. ಈ ವಿಚಾರ ಬೆಳಕಿಗೆ ಬಂದ ತಕ್ಷಣವೇ ಸುಮೋಟೋ ಕೇಸ್ ದಾಖಲಿಸಿಕೊಂಡ ಮಡಿಕೇರಿ ನಗರ ಪೊಲೀಸರು ಆರೋಪಿಯನ್ನು ಬಂಧಿಸಿ ನ್ಯಾಯಾಂಗ ವಶಕ್ಕೆ ಒಪ್ಪಿಸಿದ್ದಾರೆ.
ಓಕೆ, ಸೊ ಡೈರೆಕ್ಟಾಗಿ ಹುಡುಗಿ ರೂಮ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ನೀವು ಬಸ್ ಸ್ಟ್ಯಾಂಡ್ ಬಂದರೆ ಸಾಕು, ಎಲ್ಲಾದರೂ ಡೈರೆಕ್ಟಾಗಿ ಒಳಗಡೆ ಹೋಗ್ಬೋದು. ಸೊ ಅಡ್ರೆಸ್ ನಂಬರ್ ಕೊಡ್ತೀವಿ, ಹಾಗೇನಾದರೂ ಬೇಕಿದ್ರೆ ಕಾಲ್ ಮಾಡಿ. ಓಕೆ, ಎಲ್ಲ ಸೇಫ್ಟಿ ಇರತ್ತೆ, ಯಾರಿಗೆ ತೊಂದರೆ ಇಲ್ಲ, ಏನಿಲ್ಲ.
ಆರೋಪಿ ಈ ಹಿಂದೆ ತನ್ನ ಪತ್ನಿಯೊಂದಿಗೆ ಮಡಿಕೇರಿಗೆ ಆಗಮಿಸಿ ಇಲ್ಲಿನ ಲಾಡ್ಜ್ ಒಂದರಲ್ಲಿ ಪತ್ನಿಯನ್ನು ಬಿಟ್ಟು ಸಾರ್ವಜನಿಕ ಸ್ಥಳಗಳ ವಿಡಿಯೋ ಮಾಡಿ ಹೈದರಾಬಾದ್ ಮೂಲದ ಯುವತಿಯರ ಫೋಟೋ ಬಳಸಿಕೊಂಡು ಆಪ್ ಮೂಲಕ ಸಾರ್ವಜನಿಕರನ್ನು ವಂಚಿಸಲು ವಿಡಿಯೋ ಅಪ್ಲೋಡ್ ಮಾಡಿದ್ದ. ಈ ವಿಡಿಯೋವನ್ನು ನೋಡಿ ಮಡಿಕೇರಿ ಮತ್ತು ಕುಶಾಲನಗರದ ಓರ್ವ ವ್ಯಕ್ತಿಗಳು ಹಣವನ್ನು ಹಾಕಿ ಮೋಸ ಹೋಗಿರುವುದು ಪೊಲೀಸ್ ತನಿಖೆಯಲ್ಲಿ ಪತ್ತೆಯಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಮಾಹಿತಿ ನೀಡಿದ್ದಾರೆ. ಒಂದು ತಿಂಗಳ ಅವಧಿಯಲ್ಲಿ ಆರೋಪಿ 30,000 ರಿಂದ 40,000 ರೂಪಾಯಿಗಳ ಹಣವನ್ನು ಸಂಗ್ರಹಿಸಿರುವುದು ಕಂಡುಬಂದಿದೆ. ಈ ಕುರಿತು ಮತ್ತಷ್ಟು ತನಿಖೆ ಮುಂದುವರೆದಿದೆ ಎಂದು ವಿವರಿಸಿದರು. ಸಾಮಾಜಿಕ ಜಾಲತಾಣದಲ್ಲಿ ಇಂತಹ ಕೃತ್ಯಗಳು ಕಂಡುಬಂದಲ್ಲಿ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕು. ಸಮಾಜದ ಸ್ವಾಸ್ಥ್ಯ ಹಾಳುಗೆಡಹುವ ಜಾಲತಾಣಗಳಲ್ಲಿ ಹಣ ಹೂಡಿರುವುದು ಪೊಲೀಸ್ ತನಿಖೆಯಲ್ಲಿ ಪತ್ತೆಯಾದಲ್ಲಿ ಅಂತಹ ವ್ಯಕ್ತಿಗಳ ವಿರುದ್ಧವೂ ಪ್ರಕರಣ ದಾಖಲಿಸಲಾಗುತ್ತದೆ. ಇದೀಗ ಬಂಧಿತ ಆರೋಪಿಯ ವಿರುದ್ಧ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ ಎಂದು ಮಾಹಿತಿ ನೀಡಿದರು. ಸಾರ್ವಜನಿಕರು ಈ ಕುರಿತು ಎಚ್ಚರಿಕೆ ವಹಿಸಬೇಕೆಂದು ಎಸ್ಪಿ ರಾಮರಾಜನ್ ತಿಳಿಸಿದರು.
ಈ ವರ್ಷ ಆಗಸ್ಟ್ 21ನೇ ತಾರೀಕು ಒಂದು ಕೋಟಿಯ ಎಂದ್ರ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಂದು ವ್ಯಕ್ತಿ ಈ ಮಡಿಕೇರಿ ಟೌನ್ ವ್ಯಾಪ್ತಿಯಲ್ಲಿ ಹುಡುಗಿಯರು ಸಿಗ್ತಾರಂದ್ರೆ ಟ್ಯಾಗ್ಲೈನ್ ಮಾಡಿಬಿಟ್ಟು ಒಂದು ವಿಡಿಯೋವನ್ನು ಮಾಡ್ತಾನೆ. ವಿಡಿಯೋನಲ್ಲಿ ಮಡಿಕೇರಿ ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಒಂದು ವಿಡಿಯೋ, ಅದ್ರ ಜೊತೆಗೆ ಒಂದು ಎರಡು ಲೇಡೀಸ್ ಇರುವುದ ಥರ ಒಂದು ವಿಡಿಯೋವನ್ನು ಹಾಕಿ, ಇಲ್ಲಿ ಲೇಡೀಸ್ ಸಿಗ್ತಾರೆ, ಸೇಫಾಗಿ ಇರ್ತದೆ, ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿ, ನಿಮಗೆ ಹುಡುಗಿಯರು ಹೆಣ್ಮಕ್ಳು ಬೇಕಾದರೆ ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ಅಂದರೆ ಒಂದು ನಂಬರನ್ನು ಕೊಟ್ಟಿರ್ತಾನೆ. ಇದು ಸ್ವಲ್ಪ ವೈರಲ್ ಆಗಿ 27ನೇ ತಾರೀಕು ನಮ್ಮ ಗಮನಕ್ಕೆ, ಪೊಲೀಸರ ಗಮನಕ್ಕೆ ಬಂದಾದಮೇಲೆ ಇಮಿಡಿಯೇಟ್ಲಿ ಸುಮೋಟೋ ಕೇಸ್ ಒಂದು ತೊಗೊಂಡಿದ್ದೀವಿ. ಸುಮೋಟೋ ಕೇಸ್ ತೊಗೊಂಡು ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಈ ವ್ಯಕ್ತಿ ಬಾಗಲಕೋಟೆ ವ್ಯಕ್ತಿ ಅಂದ್ರೆ ಗೊತ್ತಾಗಿದೆ. 27ನೇ ತಾರೀಕು ಕೇಸ್ ಮಾಡಿ ತಕ್ಷಣ ನಾವು ನಮ್ಮ ಟೀಮನ್ನು ಬಾಗಲಕೋಟೆ ಜಿಲ್ಲೆಗೆ ಕಳಿಸ್ತೀವಿ. ಅಲ್ಲಿ ಬಾಗಲಕೋಟೆ SP ಅವರ ನೇತೃತ್ವದಲ್ಲಿ ಲೋಕಲ್ ಪೊಲೀಸ್ ಸಪೋರ್ಟ್ ತೊಗೊಂಡು ಅಲ್ಲಿ ಅಕ್ಯೂಸ್ಡನ್ನು ನಾವು ಅರೆಸ್ಟ್ ಮಾಡ್ತೀವಿ. ಅಕ್ಯೂಸ್ಡ್ ಅವನ ಹೆಸರು ಹನುಮಂತ್ ನಾಗಪ್ಪ ಅಂದ್ರೆ ನಾಗಪ್ಪ ಹನುಮಂತ್. ಇವನು ಬಾಗಲಕೋಟೆ ಜಿಲ್ಲೆ ಮುದ್ದೋಲ್ ತಾಲೂಕು ಚಿಮ್ಮಡ ಜಗಳದ ವಿಲೇಜ್, ಈ ವಿಲೇಜಿಂದ ಒಂದು ವ್ಯಕ್ತಿ, ಮುದ್ದೋಲ್ ತಾಲೂಕು ಚಿಮ್ಮಡ ಜಗಳದ ತಾಲೂಕು ವ್ಯಕ್ತಿ. ಇವನು ಇಂತಾಗ ಒಂದು ರೆಗ್ಯುಲರ್ ಆಗಿ ಫೋಟೋಸ್ ವೀಡಿಯೋಸ್ ಹಾಕುವುದು ಮತ್ತು ಲೇಡೀಸ್ ಅವೈಲಬಲ್ ಅಂತಂದ್ರೆ ಹಾಕುವುದು, ಯಾರು ಕಾಂಟ್ಯಾಕ್ಟ್ ಮಾಡ್ತಾನಂದ್ರೆ ಅವ್ರ ಕಡೆಯಿಂದ ದುಡ್ಡು ಕೊಡಿ ಅಂದರೆ ವಸೂಲಿ ಮಾಡೋದು, ಈ ಕೆಲಸವನ್ನು ಮಾಡಿದ್ದಾನೆ. ಇವನು ಫಸ್ಟ್ ಶುರು ಮಾಡುವ ಸಂದರ್ಭದಲ್ಲಿ ಇವನಿಗೂ ಒಂದು ಮೋಸ, ಪುಣೆಯಲ್ಲಿ ಹುಡುಗಿಯರಿದ್ದಾರೆ ಅಂದರೆ ಹೇಳಿಬಿಟ್ಟು ಒಂದು ಪೇಜ್ ನೋಡಿಬಿಟ್ಟು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಇವನಿಗೂ ಸ್ವಲ್ಪ ಸಮಸ್ಯೆ ಆಗ್ತದೆ. ಇವನು ಒಂದು 4,000 ಹಣವನ್ನು ಕಳ್ಕೊಂಡು ಬಿಡ್ತಾನೆ. ಸೊ ಅದಾದಮೇಲೆ ಇವನು ಇದನ್ನು ಉಳಿದವ್ರಿಗೆ ಪ್ರಯತ್ನ ಮಾಡ್ತಾನೆ. ಅಂತಾಗ ಮಾಡೋ ಸಂದರ್ಭದಲ್ಲಿ ಈ ಆಗಸ್ಟ್ ತಿಂಗಳಲ್ಲಿ ಮಾತ್ರ ಬೆಲ್ಗಾಂ, ಬಾಗಲಕೋಟೆ ಮತ್ತು ಮೈಸೂರು, ಬ್ಯಾಂಗ್ಳೂರು ಇಲ್ಲಿ ಕೂಡ ಹುಡುಗಿಯರಿದ್ದಾರೆ, ಬೇಕಾದರೆ ನಮ್ಮ ಕಾಂಟ್ಯಾಕ್ಟ್ ಮಾಡಿ ಅಂದರೆ ನಂಬರನ್ನು ಕೊಟ್ಟು ಇದಕ್ಕೆ ಹಿಂದೇನೂ ಇಂತಾಗ ಮಾಡಿದ್ದಾನೆ. ಈಗ ಇತ್ತೀಚೆಗೆ ಮಡಿಕೇರಿ ಜಿಲ್ಲೆ, ನಮ್ಮ Kodagu ಜಿಲ್ಲೆಯಲ್ಲಿ ಮಡಿಕೇರಿ ಟೌನ್ ವ್ಯಾಪ್ತಿಯಲ್ಲಿ ಆಗಿರೋದಲ್ಲಿ ಕೇಸ್ ದಾಖಲಾಗಿದೆ. ಕೇಸ್ ದಾಖಲಾಗಿ ಅವನ ಅರೆಸ್ಟ್ ಕೂಡ ಮಾಡಿದ್ದೀವಿ. Indecent Representation of Women Act ಅದು ಕೆಳಗಡೆ ಮತ್ತು IT ಆ್ಯಕ್ಟಲ್ಲಿ ಇಂತಾಗ ಒಂದು ಫೋಟೋವನ್ನು ಹಾಕಿರೋದಕ್ಕೆ ಕೇಸ್ ಮಾಡಿದ್ವಿ ಮತ್ತು ಫೋರ್ಜರಿ ಮಾಡುವ ಪ್ರಯತ್ನ ಮತ್ತು ಇಮ್ಮಾರಲ್ ಟ್ರಾಫಿಕಿಂಗ್ ಇದರಲ್ಲಿ ಕೂಡ ಪ್ರಾಸ್ಟಿಟ್ಯೂಷನ್ಗೆ ಇವನು ಮೋಟಿವೇಟ್ ಮಾಡ್ತಾನೆ ಅಂದರೆ ಹೇಳಿಬಿಟ್ಟು ಈ 4 ಆ್ಯಕ್ಟ್ ಅಡಿಯಲ್ಲಿ ನಾವು ಕೇಸನ್ನು ದಾಖಲು ಮಾಡಿದ್ದೀವಿ. ನಿನ್ನೆ ಅರೆಸ್ಟ್ ಮಾಡಿ ಇವತ್ತು ಕರ್ಕೊಂಡು ಬಂದು ಇವತ್ತು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅಕ್ಯೂಸ್ರನ್ನು ಪ್ರೊಡ್ಯೂಸ್ ಮಾಡಿದ್ದೀವಿ. ಇವನು ಬ್ಯಾಂಕ್ ಅಕೌಂಟಲ್ಲಿ ಸುಮಾರು 80,000 ಸೀಸ್ ಮಾಡಲಾಗಿದೆ. ಒಂದು 2 ಫೋನ್, ಒಂದು 5 ಸಿಮ್ ಕಾರ್ಡುಗಳನ್ನು ಕೂಡ ಇವನು ಬೇರೆ ಬೇರೆ ಸಿಮ್ಗಳನ್ನು ಉಪಯೋಗ ಮಾಡಿರೋದು ಕಂಡು ಬಂದಿರ್ತದೆ. ಈ ಸಂದರ್ಭದಲ್ಲಿ ಒಂದು ಈ ತಿಂಗಳಲ್ಲಿ ಮಾತ್ರ ಒಂದು 30,000 ರಿಂದ 40,000 ಇಂಥ ಜನರ ಕಡೆಯಿಂದ ಮೋಸ ಮಾಡಿ ಸುಮಾರು 30,000 ರಿಂದ 40,000 ತೊಗೊಂಡಿರೋದು ಕಂಡು ಬಂದಿದೆ. ಇವನ ಉದ್ದೇಶ ಏನಂದರೆ ಇಂಥ ಒಂದು ಸುಳ್ಳು ವಿಡಿಯೋವನ್ನು ಮಾಡಿಬಿಟ್ಟು ಹಣ ಸಂಪಾದನೆ ಮಾಡುವುದು, ಮೋಸ ಮಾಡುವುದು. Actually there is no prostitution, ಎಂಥ ಹುಡುಗಿಯರು ಹೆಣ್ಮಕ್ಳು ಇಲ್ಲಿ ಯಾವುದೂ ಸಿಗಲ್ಲ. ಬಟ್ ಇದೇ ರೀತಿಯಲ್ಲಿ ಲಾಸ್ಟ್ ಇಯರ್ ಕೂಡ ಸುಮಾರು ಒಂದು 22 ಅಕ್ಯೂಸ್ರನ್ನು ಅರೆಸ್ಟ್ ಮಾಡಿದ್ದೀವಿ. ಮಡಿಕೇರಿಯಲ್ಲಿ, ಕುಶಾಲನಗರಲ್ಲಿ ಹೆಣ್ಮಕ್ಳು ಸಿಗ್ತಾರಂದ್ರೆ ಸುಮ್ಮನೆ ನಂಬರ್ ಕೊಡೋದು. ಇಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ತೀರಂದ್ರೆ ಬೇರೆ ಬೇರೆ ಅಪ್ಲಿಕೇಶನ್ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡೋ ಸಂದರ್ಭದಲ್ಲಿ 100% ಮೋಸ ಮಾಡ್ತಾರೆ. ಯಾವುದೇ ಕಾರಣಕ್ಕೆ ಇಂಥ ಪ್ರಯತ್ನ ಮಾಡ್ತೀರಂದ್ರೆ ಯಾರು ಪ್ರಯತ್ನ ಮಾಡ್ತಾರೋ ನಿಮಗೂ ಕೂಡ ನಿಮ್ಮ ಮೇಲ್ಗಡೆನೂ ಕೂಡ ಕೇಸ್ ದಾಖಲಾಗುತ್ತದೆ ಮತ್ತು ಕೆಲವೊಂದು ಸಾರಿ ನಿಮ್ಮನ್ನು ಈ ಕೇಸಲ್ಲಿ ಸಾಕ್ಷಿಗಳಾಗಿ ನಾವು ಸೇರಿಸಬೇಕಾಗುತ್ತದೆ. ನೀವು ಏನೇನು ಮಾಡಿದಿರೋ ಸಾಕ್ಷಿಗಳಾಗಿ ಸೇರಿಸಬೇಕಾಗುತ್ತದೆ. ಸೊ ದಯವಿಟ್ಟು ಯಾವುದೇ ಇಂಥ ಪಬ್ಲಿಕ್ ಮತ್ತು ಎಲ್ಲರಿಗೂ ನಾವು ಹೇಳ್ಕೊಳ್ಳೋದೇನೆಂದರೆ ಇಂಥ ಮಾಹಿತಿ ಬರ್ತಂದ್ರೆ ತಕ್ಷಣ ಈ ಕೇಸಲ್ಲಿ ಕೂಡ ಒಂದು 6 ದಿವಸ ಆದಮೇಲೆ ನಮ್ಮ ಗಮನಕ್ಕೆ ಬಂತು. ಯಾವುದೇ ಒಂದು ರೀತಿಯಲ್ಲಿ ಹೆಣ್ಮಕ್ಳ ಮೇಲೆ, ಚಿಕ್ಕ ಮಕ್ಕಳ ಮೇಲ್ಗಡೆ ಇಂಥ ಒಂದು ಅಸಭ್ಯ ರೀತಿಯಲ್ಲಿ ಒಂದು ವಾಟ್ಸಾಪ್, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಬರುತ್ತಂದರೆ ಪೊಲೀಸ್ ಗಮನಕ್ಕೆ ತಕ್ಷಣ ತೊಗೊಂಡು ಬನ್ನಿ, ನಾವು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ. ಇಂಥಾಗ ಮಾಡುವವರಿಗೆ ಭಯ ಇರಬೇಕು ಸಮುದಾಯದಲ್ಲಿ. ದಯವಿಟ್ಟು ಪೊಲೀಸಕ್ಕೆ ಮಾಹಿತಿಯನ್ನು ಕೊಡಿ. ಸೊ ಇವನು ವ್ಯಕ್ತಿ ಹೆಂಗೆ ಅಂದರೆ ಒಂದು ಜಾಗಕ್ಕೆ ಹೋಗುವುದು, ಅಲ್ಲಿ ಪಬ್ಲಿಕ್ ಪ್ಲೇಸಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಫೋಟೋ ವೀಡಿಯೋಸನ್ನು ತೊಗೊಳ್ಳೋದು, ತೊಗೊಂಡ ನಂತರ ಇನ್ಸ್ಟಾಗ್ರಾಮಲ್ಲಿ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಇರುವ ಹುಡುಗಿಯರ ಫೋಟೋಸ್ ಮತ್ತು ಫಾರ್ ಎಕ್ಸಾಂಪಲ್ ಈ ಕೇಸಲ್ಲಿ ಪೂಣೆ ಗರ್ಲ್ಸ್ ಅಂದ್ರೆ ಹಾಕಿಬಿಟ್ಟು ವಿಡಿಯೋವನ್ನು ತೊಗೊಂಡಿದ್ದಾನೆ. ಅದನ್ನು ಮಡಿಕೇರಿ ವಿಡಿಯೋವನ್ನು ಎಡಿಟ್ ಮಾಡಿ ಮೆರ್ಜ್ ಮಾಡಿದ್ದಾನೆ. ಬೇರೆ ಕಡೆ ಇರೋದು ಇದನ್ನು ಮೆರ್ಜ್ ಮಾಡಿಬಿಟ್ಟು ಇಲ್ಲಿ ಸಿಗ್ತಾರಂದ್ರೆ ಅವನು ಪೋಸ್ಟ್ ಮಾಡುವುದು. ಬೇರೆ ಕಡೆ ಇದು ಬರೋ ವಿಚಾರಣೆಯಲ್ಲಿ ಆಗಿಲ್ಲ ಅಂದ್ರೆ ಕೇಸ್ ಆಗಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಆಗಿರೋದು ಆಗಿದೆ. ಇದು ವಿಚಾರಣೆ ಮುಂದುವರಿತಾ ಇದ್ವಿ. ಬೇರೆ ಕಡೆ ಆಗಿರೋದು ಕೂಡ ನಾವು ಈಗ ಸೇರ್ಸೋಕ್ಕೆ ಹೇಳಿದ್ದೀವಿ. ಸೊ ಇವನು ಇತ್ತೀಚೆಗೆ ಒಂದು 3-4 ತಿಂಗಳ ಹಿಂದೆ ಮದುವೆ ಆಗಿದೆ. 26 ವರ್ಷ ಇವನಕ್ಕೆ, ನಾಗಪ್ಪ ಹನುಮಂತ ಇವನಿಗೆ 26 ವರ್ಷ, ಒಂದು 3-4 ತಿಂಗಳ ಹಿಂದೆ ಮದುವೆ ಆಗಿದೆ. ಏನು ಕೆಲಸ ರೆಗ್ಯುಲರ್ ಆಗಿ ಯಾವುದೂ ಹೋಗುವ ಥರ ಕಾಣ್ತಾ ಇಲ್ಲ. ಇದು ಮೂಲಕನೇ ಈ ತಿಂಗಳಲ್ಲಿ ಸುಮಾರು 30,000 ರಿಂದ 40,000 ಸಂಪಾದನೆ ಮಾಡಿದಾನೆಂದರೆ ಕಂಡು ಬಂದಿದೆ. ರ್ಯಾಂಡಮ್ ಆಗಿ ಇಂಪಾರ್ಟೆಂಟ್ ಪ್ಲೇಸ್, ಪಬ್ಲಿಕ್ ಪ್ಲೇಸ್, ಎಲ್ಲಿ ಜನ ಓಡಾಟ ಜಾಸ್ತಿ ಇರ್ತದೆ, ಇಲ್ಲಿ ಪಬ್ಲಿಕ್ ಪ್ಲೇಸ್ ಫೋಟೋ, ಇಲ್ಲಿ ಬಸ್ ಸ್ಟ್ಯಾಂಡ್ ಫೋಟೋ, ಇಲ್ಲಿಂದ ಹೋಗಿ ಅವನು ಯೂಟ್ಯೂಬ್, ಇನ್ಸ್ಟಾಗ್ರಾಮಲ್ಲಿ ಒಬ್ಬ ವಿಡಿಯೋಸ್ ಫೋಟೋ ಸಿಗುತ್ತದಲ್ಲ, ಅದನ್ನು ಅವನು ಮೆರ್ಜ್ ಮಾಡ್ಕೊಳ್ತಾನೆ. ಆ ವಿಡಿಯೋಸ್ ಫೋಟೋಸನ್ನು ಮೆರ್ಜ್ ಮಾಡಿಕೊಂಡು ಎರಡೂ ಸೇರಿಸ್ಬಿಟ್ಟು ಮಡಿಕೇರಿಯಲ್ಲಿ ಸಿಗ್ತಾರೆ, ನನಗೆ ಕಾಂಟ್ಯಾಕ್ಟ್ ಮಾಡಿ ಅಂದರೆ ಹೇಳೋದು. ಯಾರು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂದರೆ ಈ ನಂಬರ್ಗೆ ಒಂದು 500 ಕಳಿಸಿ, 1000 ಕಳಿಸಿ, ಎಷ್ಟು ಮಟ್ಟಕ್ಕೆ ಅವನು ಮಾಡೋಕ್ಕಾಗುತ್ತದೋ ಅದು ಬರ ಇವನು ಮಾಡ್ತಾನೆ. ಮಡಿಕೇರಿಗೆ ಬಂದಿದ್ದಾನೆ. ಮೈಸೂರಿಗೆ ವೈಫ ಕರ್ಕೊಂಡು ಬಂದ್ಬಿಟ್ಟು ಫಸ್ಟ್ ಮೈಸೂರಿಗೆ ಬರ್ತಾನೆ. ಮೈಸೂರಿನಿಂದ ಮಡಿಕೇರಿ ಬಂದಿದ್ದಾನೆ. ಸೊ ವೈಫನ್ನು ಒಂದು ಲಾಡ್ಜಲ್ಲಿ ಇಲ್ಲಿ ಇಟ್ಬಿಟ್ಟು ಅದಾದಮೇಲೆ ಇವನು ಬಂದು ಫೋಟೋ ವೀಡಿಯೋ ತೊಗೊಂಡು ಅಲ್ಲಿ ಹೋಗಿ ಆದಮೇಲೆ ಎಡಿಟ್ ಮಾಡಿ ಇಂತಾಗ ಸಂಪಾದನೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾನೆ. ಕುಶಾಲನಗರದಿಂದ ಒಂದು ಇದೆ, ಮಡಿಕೇರಿಯಿಂದ ಒಬ್ಬರು ಹಾಕಿರೋದು ಕಂಡು ಬಂದಿದೆ. ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಒಂದು 4000 ಕುಶಾಲನಗರದಿಂದ ಇದೆ, 1000 2000 ಮಡಿಕೇರಿ ಟೌನ್ನಿಂದ ಯಾರೋ ಒಬ್ಬರು ಹಾಕಿದ್ದಾರೆ. ಉದ್ದೇಶ ಏನಿಲ್ಲ, ಎಂತಾಗ ಮೋಸ ಮಾಡುವುದು ಅಷ್ಟೇ.
TV1 news, Madikeri.